ದೇವತಾ ಕಾರ್ಯಸಿದ್ಧರ್ಥಂ ಸಮುದ್ಭವಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮೂರ್ತಿ.
ಪೂಜಾರಪ್ಪನವ್ರೆ, ಇವತ್ತು ನನ್ನಿಬ್ಬರು ಮಕ್ಕಳು ಹುಟ್ಟಿದಬ್ಬ, ಇವರಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡ್ಬಿಡಿ.
ಅಮ್ಮ ಆಯ್ತಮ್ಮ.
ಪೂಜಾರಪ್ಪನವರೇ, ನನ್ ತಂಗಿ ಚೆನ್ನಾಗಿರ್ಲಿ ಅಂತ ಪೂಜೆ ಮಾಡಿ.
ಹಾ,
ಹ್ಮ್ ಹ್ಮ್ ಪೂಜಾರಪ್ಪನವ್ರೆ, ನಮ್ಮಣ್ಣ ಚೆನ್ನಾಗಿರ್ಲಿ ಅಂತ ಪೂಜೆ ಮಾಡಿ.
ಅಲ್ಲಲ್ಲ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಒಬ್ರು ಕಂಡ್ರೆ ಒಬ್ರಿಗೆ ಎಷ್ಟೊಂದು ಪ್ರೀತಿ ವಿಶ್ವಾಸ. ಮಕ್ಕಳೇ, ನೀವಿಬ್ರು ಚೆನ್ನಾಗಿರ್ಲಿ ಅಂತ ನಾನು ಪೂಜೆ ಮಾಡ್ತೀನಿ, ಆಯ್ತಾ?
ಆಯ್ತು.
ಮುಟ್ಟಿ. ಓಂ ನಾರಸಿಂಹಾಯ ನಮಃ, ಪ್ರಹ್ಲಾದ ಪಾಲಕಾಯ ನಮಃ, ಲಕ್ಷ್ಮೀ ವಲ್ಲಭಾಯ ನಮಃ, ಭಕ್ತ ಪರಿಪೋಷಿತಾಯ ನಮಃ, ಓಂ ಶ್ರೀ ಹರಿಯೇ ನಮಃ. ಒಂದೇ ದಿನ ಇಬ್ರಿಗೂ ಹುಟ್ಟಿದಬ್ಬ ಬರೋದು ಬಹಳ ಅಪರೂಪ ಅಮ್ಮ.
ಹೌದು, ಆಶೀರ್ವಾದ ತಗೊಳ್ಳಿ.
ಒಳ್ಳೆ ಮಕ್ಕಳು, ದೀರ್ಘಾಯುಷ್ಮಾನ್ ಭವ.
ಏನ್ ನಂಜವ್ವ, ಇವತ್ ನಿನ್ ಮಕ್ಕಳದು ಹುಟ್ಟದಬ್ಬ ಅಲ್ವಾ?
ಹ್ಮ್,
ಏನ್ ವಿಶೇಷ?
ಅವರಿಬ್ಬರಿಗೂ ಗಸಗಸೆ ಪಾಯಸ ಅಂದ್ರೆ ತುಂಬಾ ಇಷ್ಟ. ಈಗ ಮನೆಗೆ ಹೋಗಿ ಅದನ್ನೇ ಮಾಡ್ಬೇಕು.
ನಿಂತ್ಕೊ ಅಮ್ಮ, ಬಿಸ್ಲು. ಅಣ್ಣ, ನಿನಗ್ ಬಿಸ್ಲಾಗುತ್ತಲ್ಲಣ್ಣ? ಪರವಾಗಿಲ್ಲ ಲಕ್ಷ್ಮಿ, ನೀನ್ ಚೆನ್ನಾಗಿರ್ಬೇಕು, ನನ್ ಮುದ್ದು ಅಣ್ಣ.
ಅಲ್ಲೋಡು, ನಿನ್ ಮಕ್ಳಿಬ್ರು ಇಲ್ಲೇ ಬಂದ್ಬಿಟ್ರಲ್ಲ.
ಅಯ್ಯೋ ಬಿಸ್ಲು, ಬರ್ಬೇಡಿ ಬರ್ಬೇಡಿ ಅಂದ್ರೆ ನನ್ ಮಾತೆ ಕೇಳಲ್ಲ ನೋಡಮ್ಮ. ಶಿವು, ಅಲ್ಲೇ ನೆರಳಲ್ಲಿ ಕೂತ್ಕೊಳ್ರೋ, ಬೇಗ ಬಂದ್ಬಿಡ್ತೀನಿ, ಮನೆಗೆ ಹೋಗೋಣ. ತಗೋ ಶಿವು, ನೀನು ತಗೊಮ್ಮ, ಕುಡಿ ಕುಡೀರಿ, ನಿಮ್ಗೆ ಇಷ್ಟವಾದ ಪಾಯಸ.
ಅಮ್ಮ, ಮೊದ್ಲು ನೀನ್ ಕುಡಿಬೇಕಮ್ಮ.
ಏ, ಈ ಪಾಯಸ ನಿಮ್ಗೋಸ್ಕರ ಮಾಡಿರೋದು ಕಣೋ, ಮೊದ್ಲು ನೀವಿಬ್ರು ಕುಡೀರಿ.
ಇಲ್ಲ, ಮೊದ್ಲು ನೀನೇ ಕುಡಿಬೇಕು.
ಸರಿ. ಶಿವು, ಶಿವು, ಲಕ್ಷ್ಮಿ, ಎದ್ದೇಳ್ರು, ಹೇಳು ಬೇಗ ಬೇಗ. ಪಾಪ ಬಾರೆ, ನಡಿಮ್ಮ. ನಡಿ. ಅಯ್ಯೋ, ಎಷ್ಟೊಂದು ಮಳೆ ಬರ್ತಾ ಇದೆಯಲ್ಲಪ್ಪ, ಏನ್ ಮಾಡೋದು? ಅಯ್ಯೋ, ಈ ಕಡೆ ಬಾ. ಅಯ್ಯೋ, ಏನಪ್ಪ ಮಾಡೋದು? ಎಲ್ಲ ಕಡೆ ಸೋರ್ತಾ ಇದೆಯಲ್ಲ, ಈ ಕಡೆ ಬಾ, ಕೂತ್ಕೋ.
ಇದೇನ್ ನಂಜವ್ವ, ಕೆಲ್ಸಕ್ ಬರೋದಿಲ್ವಾ?
ಹ್ಮ್, ಅಯ್ಯೋ ಅದನ್ ಯಾಕೆ ಕೇಳ್ತೀಯ? ರಾತ್ರಿ ಎಲ್ಲ ಮಳೆಗೆ ಮನೆ ಎಲ್ಲ ಸೋರಿ ಹೊತ್ತಾರು ಗಂಟೆ ಮಕ್ಕಳು ಮನೆಗ್ಲೇ ಇಲ್ಲ. ಅದಕ್ಕೆ ಒಸಿ ಏನ್ ಸರಿ ಮಾಡೋದಿದೆ, ಅದನ್ನೆಲ್ಲ ಮಾಡ್ಬಿಟ್ಟು ನಾನು ಆಮ್ಯಾಗ ಬರ್ತೀನಿ, ನೀನ್ ಹೋಗು.
ಆಯ್ತು ಬಿಡು.
ಅಮ್ಮ ಏನಾಯ್ತಮ್ಮ? ಅಮ್ಮ ಏನಾಯ್ತಮ್ಮ? ಅಮ್ಮ ಅಮ್ಮ ಏನಾಯ್ತಮ್ಮ?
ಶಾನೆ ರಕ್ತ ಹೋಗ್ತೈತೆ, ಟವಲ್ ಕಟ್ಲಾ? ಏ ಸೋಮಾ, ಬಿರ್ನೆ ಗಾಡಿ ಕಟ್ಲಾ?
ಬೇಡ ಬೇಡ ರಂಗಣ್ಣ, ನಾನ್ ಬದುಕಲ್ಲ, ನಾನ್ ಬದುಕಲ್ಲ. ಶಿವ ಶಿವ ಶಿವ, ನಿನ್ ತಂಗಿನ ಚೆನ್ನಾಗಿ ನೋಡ್ಕೋಬೇಕು. ಶಿವು ಶಿವು, ನಿನ್ ತಂಗಿನ ಕೈ ಬಿಡ್ಬೇಡಪ್ಪ, ಕೈ ಬಿಡ್ಬೇಡ ಕಣೋ.
ಅಮ್ಮ ಅಮ್ಮ ಅಮ್ಮ, ಅಣ್ಣ ನಂಗೆ ಅಮ್ಮ ಬೇಕು, ಅಮ್ಮ ಬೇಕು ಅಣ್ಣ. ಅಮ್ಮ ದೇವ್ರ ಹತ್ರ ಹೊರಟೋದ್ಲು, ಅಮ್ಮ ಇನ್ ಬರಲ್ಲಮ್ಮ. ಅಮ್ಮ ಯಾಕೆ ಬರಲ್ಲ? ನಂಗೆ ಅಮ್ಮ ಬೇಕು. ಅಳ್ಬೇಡ ಲಕ್ಷ್ಮಿ, ಇನ್ ಮುಂದೆ ನಾನೇ ನಿನ್ನ ಅಮ್ಮನ್ ತರ ನೋಡ್ಕೊಳ್ತೀನಿ, ಅಮ್ಮನ್ ತರ ಪ್ರೀತಿ ಮಾಡ್ತೀನಿ. ಇನ್ ಮುಂದೆ ನಾನೇ ನಿಂಗೆ ಅಪ್ಪ, ಅಮ್ಮ, ಅಣ್ಣ ಎಲ್ಲ ನಾನೇ.
ಇದೇ ಅಳ್ತೇನಾ?
ಅಲ್ಲ, ತೋಳು ಸ್ವಲ್ಪ ಉದ್ದ ಇರ್ಲಿ, ನೆಕ್ಕು ಇದಕ್ಕಿಂತ ಡೀಪ್ ಆಗಿರ್ಲಿ, ಹ್ಮ್ ಎರಡ್ ಇಂಚ್ ಕಡಿಮೆ ಇಡಿ.
ನೆಕ್ಕು ಲೆಂತ್ ಹಂಗಾರ ಯಾಕ್ ಬೇಕು? ಟೇಪ್ ತಗೊಂಡು ಮೈಯೆಲ್ಲ ಅಳತೆ ತಗೊಂಡ್ರೆ ಎಲ್ಲ ಸರಿ ಹೋಯ್ತದೆ.
ಅಳ್ತೀರಾ? ಬೇಡಪ್ಪ, ನಂಗ್ ನಾಚಿಕೆ ಆಗುತ್ತೆ.
ಅಯ್ಯಯ್ಯೋ, ಬಳಗಾರನ ಹತ್ರ ಕೈ ಕೊಡೋವಾಗ, ಟೈಲರ್ ಹತ್ರ ಮೈ ಕೊಡೋವಾಗ ನಾಚ್ಕೊಂಡ್ರೆ ಫಿಟ್ಟಿಂಗ್ ಸರಿಯಾಗಿ ಇರಲ್ಲ ಕಣವ.
ಏಯ್, ಏನದು ಪಿಟ್ಟಿಂಗ್ ಗಿಟ್ಟಿಂಗ್ ಅಂತ ನಮ್ಮೂರ್ ಹುಡುಗಿಗೆ ಪಿಟ್ಟಿಂಗ್ ಇಡ್ತಾ ಇದ್ಯಾ? ಹೆಂಗಾಯ್ತ್ ಮೈಗೆ?
ಏ ನಾನೇನಂದೆ, ಅಳತೆ ತಗೊಳ್ದೆ ಹೋದ್ರೆ ಫಿಟ್ಟಿಂಗ್ ಸರಿಯಾಗಿರಲ್ಲ ಅಂದೆ, ತಪ್ಪಾ?
ಈ N S Rao double meaning dialogue ಎಲ್ಲ ನನ್ನ ಹತ್ರ ಇಕ್ಕೋಬೇಡ. ನೀನಿಂಗ್ ಮಾತಾಡ್ತಾ ಇರೋ ಸಿಂಗಲ್ ಮೀನಿಂಗ್, ಅವ ಮಾತಾಡಿ ಡಬಲ್ ಮೀನಿಂಗು. ನಾನೇನ್ ಕಿವಿಗ್ ಚೆಂಡು ಹಾಕೊಂಡಿಲ್ಲ. ನೀನು ಊರ್ಗ್ ಹೊಸ್ಬಾ ಅಮ್ಮ ಜಾಕೆಟ್ ರಾಣಿ, ನೀನ್ ದಯವಿಟ್ಟು ಸೈಡ್ಗ್ ಬಾ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ.
ಹ್ಮ್
ಏಯ್, ಅಲ್ಲೇ ನೋಡ್ತಾ ಇದ್ರೆ ಕತ್ತರಿಸಾಕ್ಬಿಡ್ತೀನಿ.
ಯೋ ಕತ್ತರಿಸುವಂತೆ ನೀನ್ ಯಾರು ಹೇಳಯ್ಯ?
ನಂದೀಶ.
ನಂದೀಶ ಈಶ್ವರನ ಗುಡಿ ಮುಂದೆ ಕೂತ್ಕೊಳ್ಳೋದು ಬಿಟ್ಟು ಇಲ್ಲಿ ಯಾಕೆ ಬಂದೆ?
ಏಯ್, ನಮ್ ಶಿವಣ್ಣ ತನ್ ತಂಗಿ ಹುಟ್ಟಿದ್ದಬ್ಬಕ್ ಹೊಸ ಬಟ್ಟೆ ಕೊಟ್ಟವನಲ್ಲ, ಅದ್ ಈಸ್ಕೊಂಬ ಅಂದವನೆ.
ಆ ಬಟ್ಟೆನಾ? ಬರೋ ವಾರ ಬಾ.
ಬರೋ ವಾರನ?
ಯಾಕೆ ಕಮ್ಮಿ ಆಯ್ತಾ? ಬರೋ ತಿಂಗಳು ಬಾ.
ಏಯ್, ಬರೋ ತಿಂಗಳ?
ಒಂದ್ ಕೆಲ್ಸ ಮಾಡು, ಬರೋ ವರ್ಷ ಬಾ ಹೋಗಯ್ಯ.
ತಲೆಗಿಲೆ ಕೆಟ್ಟಿದ್ಯಾ? ಇವತ್ತು ನಮ್ ಲಕ್ಷ್ಮಣ್ ಹುಟ್ಟಿದಬ್ಬ, ಏನ್ ಮಾತಾಡ್ತಾ ಇದ್ಯಾ?
ಏ, ಹಳ್ಳಿಯವ್ರು ಹುಟ್ಟಿದ ದಿನನೇ ಗೊತ್ತಿರಲ್ಲ, ಹುಟ್ಟಿದ ಹಬ್ಬ ಬೇರೆ. ಅಲ್ಲಯ್ಯ, ಈ ಟೈಲರು ಕಾರ್ಪೆಂಟ್ರು ಆಚಾರರು ಹೇಳಿ ಟೈಮ್ ಸರಿಯಾಗಿ ಕೊಡ್ತಾರೇನಯ್ಯ? ಹೋಗ ಯಾವ
ನೋಡ, ನಮ್ ಶಿವಣ್ಣ ತನ್ ತಂಗಿ ಹುಟ್ಟಿದ್ದಬ್ಬದ ದಿನ ತಾನು ಹೊಸ ಬಟ್ಟೆ ಹಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ತನ್ ತಂಗಿ ಹೊಸ ಬಟ್ಟೆ ಹಾಕೊಂಡಿಲ್ಲ ನಿನ್ಗೆ ಒಲೆಯ ಕೈ ಇರಲ್ಲ, ತುಳಿಯ ಕಾಲಿರಲ್ಲ.
ಓಹೋ, ನಿಮ್ ಶಿವಣ್ಣ ಏನ್ ದೊಡ್ಡ ದಾದಾನೇನಯ್ಯ?
ದಾದ ಅಲ್ಲ, ಒಳ್ಳೆಯವ್ರಿಗೆ ಧರ್ಮರಾಯ, ನಿನ್ನಂತವ್ರಿಗೆ ಯಮಧರ್ಮರಾಯ. ಶಿವಣ್ಣ, ನಮ್ ಲಕ್ಷ್ಮವನ್ ಬಟ್ಟೆನ ಈ ಟೈಲರ್ ಇವತ್ತು ಕೊಡಲ್ವಂತೆ.
ನಿಜವಾಗ್ಲೂ ಯಮನ್ ತರನೇ ಬರ್ತಾವನೆ, ಬೇರೆ ದಾರಿನೇ ಇಲ್ವಾ?
ದಾರಿನೇ ಇಲ್ಲ, ಇನ್ನೇನಿದ್ರು ಗೋರಿನೇ. ಶಿವಣ್ಣನ್ ಕೋಪ ತಡೆಯೋಕೆ ಅವ್ಳ ತಂಗಿಯಿಂದ ಮಾತ್ರ ಸಾಧ್ಯ. ಬೇಗ ಹೋಗಿ ಅವಳ ಕಾಲಿಟ್ಕೋ.
ಎಲ್ಲದ್ನಪ್ಪ ಇವನು?
ನಂದೀಶ, ನಂದೀಶ, ಎಲ್ಲ ಆಟಲ್ಲ ನನ್ ಮಗ
ಅಣ್ಣ, ಎಲ್ಲೋ ಮಂಗ್ ಮಾಯ ಆಗೋಗ್ಬಿಟ್ಟ ಅಣ್ಣ.
ಮಾಯ ಆಗೋದ್ನಾ? ಇವತ್ತ ನನ್ ಮಗ ಎಲ್ ಸಿಕ್ಕರು ಬಿಡಲ್ಲ, ಕತ್ತರಿಸಾಕ್ಬಿಡ್ತೀನಿ.
ಹ್ಮ್, ಹೋಣ
ನಡೆ ಹೋಗೋಣ.
ನಿಮ್ಮ ಅಣ್ಣನ ಮಹಿಮೆ ಗೊತ್ತಾಗದೆ ಇವತ್ ನಿನ್ ಬರ್ಡೇ ಕೊಡ್ಬೇಕಾಗಿದ್ ಹೊಸ ಡ್ರೆಸ್ ನಾನು ಹೊಲಿಯಕ್ ಆಗ್ಲಿಲ್ಲ ಕಣಬಾ. ನಿಮ್ಮಣ್ಣ ನನ್ ಸಾಯಿಸೋದಕ್ಕೆ ಯಮನ್ ತರ ಬಂದ್ಬಿಟ್ಟ ಕಣಬಾ, ಅದಕ್ಕೆ ಓಡ್ ಬಂದ್ಬಿಟ್ಟೆ. ನಿಮ್ಮಣ್ಣ ನಿನ್ ಮಾತ್ ಕೇಳ್ತಾನಂತೆ, ಹೆಂಗಾರ ಮಾಡಿ ನನ್ ಪ್ರಾಣ ಉಳಿಸು ಸಿಸ್ಟರ್.
ಅಣ್ಣ, ಟೈಲರ್ ನನ್ ಮಗ ಇಲ್ಲೇ ಅವನೇ.
ಕೊಡ ಮಚ್ಚ.
ತಗೊಳ್ಳೋಣ.
ಅಯ್ಯಯ್ಯೋ ಬಂದ್ಬಿಟ್ಟ, ಕಾಪಾಡಿ ಸಿಸ್ಟರ್.
ಅವ್ನ್ಗ್ ಒಂದ್ ಏಟ್ ಹೊಡೆದ್ರೆ ನನ್ ಮೇಲೆ ಆಣೆ. ಹುಟ್ಟಿದ ಹಬ್ಬದ ದಿವ್ಸ ಯಾರೇ ಆದ್ರೂ ಒಳ್ಳೆ ಕೆಲಸ ಮಾಡ್ತಾರೆ. ನೀನ್ ಅವನ್ನ ಸಾಯಿಸ್ಬಿಟ್ರೆ ನಂಗೆ ಹೊಸ ಬಟ್ಟೆ ಬರುತ್ತಾ?
ಲಕ್ಷ್ಮಿ, ಹದಿನೈದು ವರ್ಷದಿಂದ ಪ್ರತಿ ಹುಟ್ಟದಬ್ಬಕ್ಕೂ ನೀವು ಹೊಸ ಬಟ್ಟೆ ಹಾಕೊಂತಾ ಇದ್ದೆ. ಆದ್ರೆ ಇವತ್ತು ಇವನಿಂದ ನಿನ್ ಹೊಸ ಬಟ್ಟೆ ಇಲ್ದಿರಂಗಾಗೋಯ್ತು.
ಅಣ್ಣ, ನೀನ್ ನನ್ನ ಎಷ್ಟೊಂದ್ ಪ್ರೀತಿಸ್ತೀಯ ಅಂತ ಅವನ್ಗೇನ್ ಗೊತ್ತು? ಉಗಾದಿಗ್ ತರ್ತ್ಯಾ, ಸಂಕ್ರಾಂತಿ, ದಸರಾ ಹಬ್ಬ, ಆ ಹಬ್ಬ ಈ ಹಬ್ಬ ಎಲ್ಲ ಹಬ್ಬಕ್ಕೂ ತರ್ತಾನೆ ಇರ್ತೀಯ. ಸಾಲ್ದು ಅಂತ ಅಮಾವಾಸ್ಯೆ ಹುಣ್ಣಿಮೆಗೂ ತರ್ತೀಯ. ಬೀರು ತುಂಬಾ ಬಟ್ಟೆ ಇದೆ. ಇವತ್ ಒಂದಿನ ಹೊಸ ಬಟ್ಟೆ ಇಲ್ಲ ಅಂದ್ರೆ ಏನಾಗುತ್ತಣ್ಣ?
ಏನಮ್ಮ ಅಂದೆ? ಇವತ್ತು ನೀನ್ ಹುಟ್ಟದಬ್ಬ. ಇವತ್ತಿನ ದಿವಸ ನೀನ್ ಹೊಸ ಬಟ್ಟೆ ಹಾಕೊಂಡು ಮನೆ ತುಂಬಾ ಮಹಾರಾಣಿ ತರ ಓಡಾಡ್ತಿರ್ಬೇಕು. ಅದನ್ನ ನೋಡಿ ನಾನ್ ಸಂತೋಷ ಪಡ್ಬೇಕು. ಇವತ್ತು ಆ ಸಂತೋಷ ಕಿತ್ಕೊಂಡ್ಬಿಟ್ಟ ಅವನು. ಅದರಿಂದ ನನ್ಗೆ ಎಷ್ಟು ಸಂಕಟ ಆಗಿದೆ ಗೊತ್ತಮ್ಮ?
ಲಕ್ಷ್ಮಿ, ನನಗೆ ನಿನ್ ಬಿಟ್ರೆ ಬೇರೆ ಯಾರಮ್ಮ ಇದ್ದಾರೆ? ಈ ತಂಗಿ ಹಸಿರೆ ನಿನ್ನ ಅಣ್ಣನ ಉಸಿರಮ್ಮ.
ತಪ್ಪಾಯ್ತು ಕಣಣ್ಣ, ಕ್ಷಮಿಸ್ಬಿಡಣ. ಜಗತ್ತಲ್ಲಿ ಎಷ್ಟೋ ಜನ ಅಣ್ಣ ತಂಗಿ ನೋಡಿದೆ, ಆದ್ರೆ ನಿಮ್ಮಂತ ಅಣ್ಣ ತಂಗಿ ನೋಡ್ತಿರೋದು ಇಲ್ಲೇ ಈಗ್ಲೇ ಕಣಣ್ಣ. ನಿಮ್ ಮನಸ್ಸನ್ನು ನೋಯಿಸ್ಬಿಟ್ರೆ ನಾನು ಮುಂದಿನ ಜನ್ಮದಲ್ಲಿ ಹಂದಿ ಆಗ್ಬಿಟ್ಬಿಡ್ತೀನಣ್ಣ. ಅಣ್ಣ ನೀವು ಹೋಗೋಣ, ಹಿಂಗ್ ಹೋಗಿ ತಂದ್ಬಿಡ್ತೀನಿ ತಗೋಣ. ಅವ್ವ, ಇನ್ಮೇಲೆ ಪ್ರತಿ ವರ್ಷದ ಹುಟ್ಟಿದ ಹಬ್ಬಕ್ಕೂ ನಾನೇ ಬಟ್ಟೆ ಹೊಲಿಯೋದು. Happy returns of the day. Bye ಅಣ್ಣ, ಬರ್ತೀರಣ್ಣ.
ತಗೊಳಮ್ಮ.
ಅಣ್ಣ
ಏನಮ್ಮ? ಆ ಆ ನನಗೆ ಯಾಕಮ್ಮ ಇದಲ್ಲ?
ತಗೋ. ಹೌದೌದು, ನಾನ್ ಮಾತ್ರ ಹೊಸ ಬಟ್ಟೆ ಹಾಕೊಂಡ್ ಮೈ ತುಂಬಾ ಒಡವೆ ಹಾಕೊಂಡ್ ಮಹಾರಾಣಿ ತರ ಇರ್ಬೇಕು, ನೀನ್ ಮಾತ್ರ ಹೀಗೆ ಇರ್ಬೇಕಾ?
ಹ್ಮ್ ಹ್ಮ್
ಅಣ್ಣ, ನನಗ್ ತಾನೇ ನಿನ್ ಬಿಟ್ ಬೇರೆ ಯಾರಿದ್ದಾರೆ? ನನ್ನ ಅಣ್ಣ ಇದನ್ನೆಲ್ಲ ಹಾಕೊಂಡ್ ಮಹಾರಾಜನ್ ತರ ಮೆರಿಬೇಕು ಅಂತ ನನಗೂ ಆಸೆ ಇರಲ್ವಾ?
ಆ ಲಕ್ಷ್ಮಿ,
ಅಣ್ಣ, ನನ್ಗೋಸ್ಕರ ನೀನ್ ಹಾಕೊಳ್ಳೇಬೇಕು.
ಹ್ಮ್
ನಂದೀಶಾ
ಆ ಯಾವಾಗ್ಲೂ ಗೂಳಿ ತರ ನುಗ್ತೀಯ.
ಸರಿ,
ತಗೋ.
ಈ ಸಲ ಹೊಸ ಬಟ್ಟೆ ನನಗೆ.
ಹೌದು.
ಆ, ನಾನೆಂತ ಪುಣ್ಯ ಮಾಡಿದ್ದೀನಿ, ನನ್ನಂತ ಒಬ್ಬ ಅನಾಥನ ನಿಮ್ಮಲ್ಲಿ ಒಬ್ಬನಾಗಿ ನೋಡ್ಕೋತಾ ಇದ್ದೀರಾ. ನನ್ಗೆ ನಂದೀಶ ಅಂತ ಹೆಸರಿಟ್ಟಿರೋದು ಯಾಕೆ ಅಂತ ಈಗ ಗೊತ್ತಾಗ್ತಾ ಇತ್ತು. ಆ ಶಿವನ್ ಮುಂದೆ ಆ ನಂದೀಶ ಹೆಂಗಿರ್ತಾನೋ ಹಂಗೆ ಆ ದೇವ್ರು ಈ ಶಿವಣ್ಣನ್ ಮುಂದೆ ಈ ನಂದೀಶನ ಜೊತೆ ಸೇರಿಸ್ಬಿಟ್ಟಣ್ಣ.
ಆ ಪೂಜಾರಪ್ಪನವ್ರೆ.
ಪೂಜಾರಪ್ಪನವ್ರೆ.
ಆ ಗೊತ್ತಾಯ್ತು ಗೊತ್ತಾಯ್ತು. ನನ್ ತಂಗಿಗೆ ಒಳ್ಳೆ ಗಂಡ ಸಿಗ್ಬೇಕು, ಮಹಾರಾಣಿಯಾಗಿ ಮೆರಿಬೇಕು, ನೂರ್ ಕಾಲ ಮುತ್ತೈದಾಗಿ ಬಾಳ್ಬೇಕು ಅಂತ ನೀನ್ ಕೇಳ್ಕೊತೀಯ. ಇನ್ನು ನಿನ್ ತಂಗಿ ಏಳೇಳು ಜನ್ಮಕ್ಕೂ ಇವನೇ ನಮ್ಮ ಅಣ್ಣನಾಗ್ಬೇಕು, ಮಹಾರಾಜನಂಗ ಮೆರಿಬೇಕು, ಮತ್ತೆ ಬಂಗಾರದಂತ ಅತ್ಕೆ ಸಿಗ್ಬೇಕು ಅಂತ ಅವಳು ಕೇಳ್ಕೊತಾಳೆ. ತಥಾಸ್ತು. ಅಲ್ಲಯ್ಯ, ಅಣ್ಣ ತಂಗಿರಿಗೆ ಒಬ್ಬರ ಮೇಲೆ ಒಬ್ಬರಿಗೆ ಅದೆಷ್ಟೊಂದು ಪ್ರೀತಿ, ಅದೆಷ್ಟೊಂದು ವಾತ್ಸಲ್ಯ. <laughs> ಆಯ್ತು, ನಿಮ್ಮ ಆಸೆಗಳೆಲ್ಲ ನೆರವೇರ್ಲಿ ಅನ್ಬಿಟ್ಟು ನಾನು ಆ ದೇವರಿಗೆ ಅರ್ಚನೆ ಮಾಡ್ತೀನಿ.
ಹ್ಮ್.
ಹಾ.
ಶಿವು, ಈ ಬಾಳೆಗೊನೆ ಕೊಯ್ಲಿಗೆ ಬರ್ಬೇಕಾದ್ರೆ ಇನ್ನೊಂದೆರಡು ತಿಂಗಳು ಬೇಕಾಗ್ಬೋದಲ್ವಾ?
ಹೌದು. ಆ ಅಂತ ಗೌಡ್ರೆ, ಸೌಕಾರರು ಹೊಸ ತೋಟಕ್ಕೆ ಅಡ್ವಾನ್ಸ್ ಕೊಡು ಅಂದ್ರು.
ಆ? ತೋಟ ನೋಡ್ಬೇಕಲ್ಲಪ್ಪ.
ಗುರುವಾರ ಬರ್ತೀನಿ ಅಂತ ಹೇಳಿದಾರೆ.
ಆ ಆಯ್ತಪ್ಪ, ಒಳ್ಳೇದಪ್ಪ.
ಅವಾಗ ಎಲ್ಲರೂ ಒಟ್ಟಿಗೆ ನೋಡಿದ್ರೆ ಆಯ್ತು. ನಾ ಸ್ವಲ್ಪ ಮಂಡಿವರ್ಗೂ ಹೋಗಿ ಬರ್ತೇನೆ.
ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ. ನೀವು ಬನ್ನಿ,
ಪರವಾಗಿಲ್ಲ, ನೀವೇ ಬನ್ನಿ.
ನೀವೇ ಬನ್ನಿ.
ಇಲ್ಲ, ನೀವೇ ಬನ್ನಿ.
ಇಲ್ಲ, ನೀವು ಬನ್ನಿ,
ಬನ್ನಿ,
ನೀವೇ ಬನ್ನಿ.
ನೀವೇ ಬನ್ನಿ.
ಇಲ್ಲ, ನೀವೇ ಬನ್ನಿ.
ಸರಿ ಹೋಯ್ತು, ನೀವು ಬನ್ನಿ ನೀವು ಬನ್ನಿ ಅಂತಿದ್ರೆ ರಾತ್ರಿವರೆಗೂ ಇಲ್ಲೇ ಇರ್ಬೇಕಾಗುತ್ತೆ. ಗೌರಕ್ಕ, ನಮ್ ಶಿವಣ್ಣ ಇಂಥ ವಿಚಾರದಲ್ಲಿ ಸ್ವಲ್ಪ ಸ್ಲೋ. ನೀವೇ ಅವ್ರನ್ನ ಓವರ್ಟೇಕ್ ಮಾಡ್ಬಿಡಿ, ನೀವು ಸ್ವಲ್ಪ ಫಾಸ್ಟ್ ಇದ್ದೀರಾ.
ಗೌರಿ, ಅರೆ ಶಿವಣ್ಣ, ಇನ್ನೂ ಇಲ್ಲೇ ಇದೆಯಲ್ಲಪ್ಪ?
ಅದು ಇಲ್ಲಿ
ನನ್ನ ಮಗಳು ಹೇಗೂ ಊಟ ತಂದಿದ್ದಾಳೆ, ಊಟ ಮಾಡ್ಕೊಂಡೆ ಹೋಗುವಂತೆ ಬಾ.
ಊಟನ? ಅಯ್ಯೋ
ಆ ಬೇಡ ಗೌಡ್ರೆ, ಸ್ವಲ್ಪ ಕೆಲಸ ಇದೆ, ಮಂಡಿಗೆ ಹೋಗ್ಬೇಕು.
ಊಟಕ್ಕೆ ಕರೆದಾಗ ಬೇಡ ಅನ್ಬಾರ್ದು.
ಹೌದು, ಅವತ್ತು ಊಟ ಬೇಡ ಅನ್ಬಿಟ್ಟು ರಾತ್ರಿ ಎಲ್ಲ ಉಪವಾಸ ಇದ್ದಿದ್ದಾಯ್ತು. ಗಾಡಿ ಪಂಚರ್ ಹಾಕೊಂಡ್ ತಳ್ಕೊಂಬರೋ ಅಷ್ಟೊತ್ತಿಗೆ ಹೊಟ್ಟೆ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಗೌರಕ್ಕ, ಇವತ್ತು ಏನ್ ಸ್ಪೆಷಲ್?
ಗಸಗಸೆ ಪಾಯಸ.
ಹಂಗಾರೆ ನಮ್ ಶಿವಣ್ಣನ್ ಕೈ ಹಾಕಿ ತಳ್ಳಿದ್ರು ಹೋಗಲ್ಲ, ಯಾಕಂದ್ರೆ ಅವ್ರಿಗೆ ಗಸಗಸೆ ಪಾಯಸ ತುಂಬಾ ಇಷ್ಟ.
ಯಾರೋ ನೆನ್ಸ್ಕೋತಾ ಇದಾರೆ ಅನ್ಸುತ್ತೆ.
ಮದ್ವೆ ಆಗಿದ್ರೆ ತಾನೇ ಹೆಂಡತಿ ನೆನ್ಸ್ಕೊಳಕ್ಕೆ. ನಮ್ ಶಿವಣ್ಣಂಗಿರೋದು ಒಬ್ಳೇ ತಂಗಿ, ಲಕ್ಷ್ಮವನೇ ನೆನ್ಸ್ಕೊಂತಿರ್ಬೇಕು.
ತುಂಬಾ ಚೆನ್ನಾಗಿದೆ
ಏನು
ಗಸಗಸೆ ಪಾಯಸ ಕಣ.
ಗೌಡ್ರೆ, ನಿಮ್ ಮಗಳ್ಗೇನ್ ಮದ್ವೆ ಮಾಡಲ್ವಾ?
ಆ ಒಂದು ಒಳ್ಳೆ ಗಂಡು ಸಿಕ್ಕಿದ್ರೆ ಮದುವೆ ಮಾಡ್ಬಿಡ್ಬೇಕು ಅಂತಿದ್ದೀನಿ ನಂದೀಶ.
ಅದಕ್ಕೇನ್ ಸಿಕ್ಕೇ ಸಿಕ್ತಾನ್ ಬಿಡಿ, ಒಂದ್ ಹೆಣ್ಣಿಗೆ ಒಂದ್ ಗಂಡು ಹುಟ್ಟೇ ಇರ್ತಾನೆ. ತುಂಬಾ ಚೆನ್ನಾಗಿದೆ
ಆ ಏನು?
ಪುಳಿಯೋಗ್ರೆ.
ಸರಿ ನಡಿ ಹೋಗೋಣ. ಬರ್ತೀನಿ ಗೌಡ್ರೆ,
ಆಯ್ತಪ್ಪ.
ಬಾರ.
ಅಣ್ಣ ಮುಂದೆ ನೋಡ್ಕೊಂಡು ಹೋಗ, ಆಮೇಲೆ ದಪ್ಪನ್ ಬಿದ್ಬಿಡ್ತೀಯ. ಅಯ್ಯಪ್ಪ ಅಯ್ಯ ಅಣ್ಣ.